Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ರಾಜ್ಯ Congress ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. Congress ಸರ್ಕಾರ ಅಧಿಕಾರಕ್ಕೆ ಬಂದು 18 ತಿಂಗಳು ಆಯಿತು. ರಾಜ್ಯದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ ಎಂದು ವಿಧಾನ ಪರಿಷತ್ ವಿಪಕ್ಷ ನಾಯಕ ChalavadiNarayanaswamy ಆರೋಪಿಸಿದ್ದಾರೆ. Kalaburagi ಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ದಿನಕ್ಕೊಂದು ಹಗರಣ ಬಯಲಿಗೆ ಬರುತ್ತಿದೆ. ನಮಗೂ ಕೂಡ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋದೇ ಆಗಿದೆ. ಸಿಎಂ ಸಿದ್ದರಾಮಯ್ಯ ಯಾವತ್ತೂ ರಾಜೀನಾಮೆ ಕೊಡಬೇಕಾಗಿತ್ತು, ಆದರೆ ಕೊಡಲಿಲ್ಲ. ವಾಲ್ಮೀಕಿ ಹಗರಣ ಬೆಳಕಿಗೆ ಬಂದು ನಾಗೇಂದ್ರ ತಲೆದಂಡ ಆಯಿತು. ಮೂಡ ಹಗರಣ ಬೆಳಕಿಗೆ ಬಂತು, ಸಿದ್ದರಾಮಯ್ಯ ಮೇಲೆ ಆರೋಪ ಕೇಳಿ ಬಂತು. ಸಚಿವ PriyankKharge ವಿರುದ್ಧವೂ ಆರೋಪಗಳು ಕೇಳಿ ಬಂದವು. ಜಮೀನು ವಾಪಸ್ ಕೊಟ್ಟರೆ ವಿನಃ ರಾಜೀನಾಮೆ ಕೊಡಲಿಲ್ಲ ಎಂದು ಕಿಡಿಕಾರಿದರು. ಇನ್ನು ಇದೇ ವೇಳೆ ಮಾತನಾಡಿದ ಅವರು, 10 ಕೆಜಿ ಅಕ್ಕಿ ಕೊಡ್ತೀನಿ ಅಂದ್ರು, ಕೊಡಲು ಆಗಲಿಲ್ಲ. ಅದಕ್ಕೆ ಕಾರ್ಡ್ ರದ್ದು ಮಾಡಲು ಮುಂದಾಗಿದ್ದಾರೆ. ಅನೇಕರಿಗೆ ದುಡ್ಡು ಬಂದಿಲ್ಲ, ಸರ್ವರ್ ಡೌನ್ ಅಂತಿದ್ದಾರೆ. ಆದರೆ ಸರ್ಕಾರದ ಸರ್ವರ್ ಡೌನ್ ಆಗಿದೆ, ಎಲ್ಲದರ ಮೇಲೂ ಟ್ಯಾಕ್ಸ್ ಏರಿಸ್ತಾ ಇದ್ದಾರೆ ಎಂದ ಅವರು, ಬಡವರ ಬಿಪಿಎಲ್ ಕಾರ್ಡ್ ರದ್ದು ಮಾಡಲಾಗ್ತಿದೆ. ಬಿಪಿಎಲ್ ಕಾರ್ಡ್ದಾರರನ್ನು ಎಪಿಎಲ್ ಮಾಡ್ತಿದ್ದಾರೆ. ಬಿಪಿಎಲ್ ಕಾರ್ಡ್ದಾರರ ಪರಿಸ್ಥಿತಿ ಸರಿಯಿಲ್ಲ, ಅಂಥವರ ಬಿಪಿಎಲ್ ಕಾರ್ಡ್ ಕಸಿದುಕೊಳ್ಳಲಾಗ್ತಿದೆ. ಒಂದೇ ಸಾರಿ ಬಿಪಿಎಲ್ ಕಾರ್ಡ್ ತೆಗೆಯಬೇಡಿ, ಅವರಿಗೆ ಅವಕಾಶ ಕೊಡಿ, ಅವರ ಆದಾಯ ಅವರು ಡಿಕ್ಲೇರ್ ಮಾಡಿಕೊಳ್ಳಲಿ. ಎಪಿಎಲ್ಗೆ ಹೋಗಲು ಬಿಪಿಎಲ್ ಕಾರ್ಡ್ದಾರರು ಅರ್ಹರಿದ್ದಾರಾ ಪರಿಶೀಲನೆ ಮಾಡಬೇಕು. ಡೂಪ್ಲಿಕೇಟ್ ಇದ್ದರೆ ಕಾರ್ಡುಗಳನ್ನು ರದ್ದು ಮಾಡಲಿ ಎಂದರು.
TDS ಕಟ್ಟಾಗಿದ ತಕ್ಷಣ it is tax paid like tax ಕಟ್ಟಿದಂಗೆ ಅದು. ಅವನಿಗೆ ತಿನ್ನಕ್ಕಿರೋದಿಲ್ಲ, ಆದರೆ ಅವನು ಟ್ಯಾಕ್ಸ್ ಕಟ್ಟಿದ್ದಾಯಿತು. ಟ್ಯಾಕ್ಸ್ ಕಟ್ಟಿದ್ದು ಒಂದು ಸಾರಿ ಆದಮೇಲೆ ಅದು ಇದರಲ್ಲಿ ಬರುತ್ತೆ, ನೀವು BPL ಇರೋಗಿಲ್ಲ, APL transfer ಆಗ್ತದೆ. ಅವನಿಗೆ ವಂಚನೆ ಆಯಿತು. ಪರಿಶೀಲನೆ ಮಾಡಬೇಕಲ್ಲ ಇದು. ಮೊದಲು ಒಂದು ಆದೇಶ ಮಾಡಬೇಕಾಗಿತ್ತು ಸರ್ಕಾರ, ಯಾರ್ಯಾರು BPL ಇದ್ದೀರಿ, ಯಾರು ಟ್ಯಾಕ್ಸ್ ಕಟ್ತಿದ್ದೀರಿ, ಯಾವ ರೀತಿಯ ಟ್ಯಾಕ್ಸ್ ಕಟ್ತಿದ್ದೀರಿ, ನಿಮ್ಮನ್ನು APLಗೆ ನಾವು ಟ್ರಾನ್ಸ್ಫರ್ ಮಾಡಬೇಕಾಗತ್ತೆ ಅಥವಾ ನಿಮ್ಮ BPLನ ರದ್ದು ಮಾಡಬೇಕಾಗತ್ತೆ, ಇದನ್ನು ನೀವು ಒರಿಜಿನಲ್ ಆಗಿ ಅಪ್ಲಿಕೇಶನ್ ಹಾಕೊಳ್ಳಿ ಅಂತೇಳಿ ಕೊಡಬೇಕಾಗಿತ್ತು. ನೀವೇ ಹೋಗಿ ಕ್ಯಾನ್ಸಲ್ ಮಾಡೋದು. ಈಗ ಎಲ್ಲರದ್ದು BPL ತೆಗೆದುಬಿಟ್ರಿ, ತಿರುಗೊಂದು ಆದೇಶ ಹೊರಡಿಸಿದ್ದೀರಿ ನೆನ್ನೆ. ಯಾರಿಗಾದರೂ BPL ಹೊರಟೋಗಿದ್ರೆ ಈಗ ಒಂದು ಅರ್ಜಿ ಕೊಡಿ, ಪರಿಶೀಲನೆ ಮಾಡ್ತೀವಿ. ಇನ್ನು ಅವರು ಅರ್ಜಿ ಕೊಡಬೇಕು, ಪರಿಶೀಲನೆ ಮಾಡಬೇಕು, ಆಫೀಸರ್ ಬರಬೇಕು, ಮನೆ ಹತ್ರ ಚೆಕ್ ಮಾಡಬೇಕು, ನಿಮ್ಮ ಎಲ್ಲ ವ್ಯವಹಾರಗಳನ್ನು ಕೇಳಬೇಕು. ಅದಾದಮೇಲೆ ನೀವು ಹೊಸ ಅರ್ಜಿ ಕೊಡಬೇಕು, ಆಮೇಲೆ ಒಂದು 5-6 ಸಾವಿರ ರೂಪಾಯಿ ಖರ್ಚು ಮಾಡಿ ಒಂದು ಕಾರ್ಡ್ ತಗೋಬೇಕು. ಅಂದರೆ ಇದು ಒಂದು ರೀತಿಯ ವಸೂಲಿ ಅಲ್ವೇ? ಇಂಥ ಇಷ್ಟು ತೊಂದರೆಯನ್ನು ಜನರಿಗೆ ಕೊಡಬಾರ್ದಾಗಿತ್ತು. ಯಾಕೆಂದರೆ ಇದು ಹಿಂದಿನ ಕಾಲ ಅಲ್ಲ.
ಇವತ್ತೆಲ್ಲ ಆನ್ಲೈನಲ್ಲಿ ನಡೆಯತಕ್ಕಂಥ ವ್ಯವಹಾರಗಳಿದೆ. ಇದು ಈ ಸರ್ಕಾರಕ್ಕೆ ಜನರನ್ನ ತೊಂದರೆಗೆ ಸಿಕ್ಕಿಸ್ತಕ್ಕಂಥ ಯೋಚನೆಗಳೇ ಬರ್ತವೆ ಹೊರತು ಆ ಪರಿಹಾರಗಳನ್ನು ಕಂಡುಹಿಡಿತಕ್ಕಂಥದ್ದನ್ನು ಮಾಡ್ತಾ ಇಲ್ಲ. ಆದ್ದರಿಂದ ವಿಶೇಷ ಗಮನವನ್ನು ಈ BPL APL ಕಾರ್ಡ್ಗಳಿಗೆ ಕೊಡಬೇಕು. ನಾನು ಹೇಳ್ತಕ್ಕಂಥದ್ದು, ನೀವು BPL APLಗೆ ಟ್ರಾನ್ಸ್ಫರ್ ಮಾಡಿ, ನಮ್ಗೆ ಚಿಂತೆ ಇಲ್ಲ. ಯಾವಾಗ APLಗೆ ಒಬ್ಬ ವ್ಯಕ್ತಿ BPL ಸೇರ್ಬೇಕಂದ್ರೆ ಅವನ ಜೀವನ ಗುಣಮಟ್ಟ ಹೆಚ್ಚಿರಬೇಕು. ಅವನು ಇನ್ನೂ ಅಲ್ಲೇ ಇದ್ದಾನೆ, ಬಟ್ ಅವನನ್ನು ಮಾತ್ರ ನೀವು ಎತ್ತರಕ್ಕೆ ಕಳಿಸ್ತೀರಿ ಅಂತಂತಂದ್ರೆ ಕೊಡಿ ಅವನಿಗೆಲ್ಲ ಸವಲತ್ತು ಕೊಟ್ಟು, ಇವತ್ತಿಂದ ನೀನು BPL ಇಲ್ಲಿ ಇರೋಕೆ ಯೋಗ್ಯನಲ್ಲಪ್ಪ, ಎಲ್ಲ ರೀತಿಯಲ್ಲಿ ನೀನು ಸಬಲನಾಗಿದೆಯಾ, ನಡಿ APLಗೆ ಅಂತ ಕಳಿಸಿ, ನಮ್ದೇನು ತೊಂದರೆ ಇಲ್ಲ.